ಲೇಟ್ ಆಯಿತು ಇನ್ನು ಸ್ವಲ್ಪ ಎಲ್ಲರೂ ಜಾಯ್ನ್ ಆಗಲಿ ನಿಮ್ಮ ಜೊತೆಗೆ ನಾನು ಮಾತಾಡ್ತೀನಿ ಈಗ ಥ್ಯಾಂಕ್ಸ್ ನೀವೆಲ್ಲ ಈಗ ನೋಡಿದೆ ಇಂಡಿಪೆಂಡೆಂಟ್ ರೀಲ್ಸ್ ಮಾಡಿ ಎಲ್ಲ ಕೂಡ ಭೀಮಾ ಸಿನಿಮಾ ಯಾಕೆ ನೋಡಬಾರ್ದು ನೋಡಬೇಕು ಅಂತ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರ ನಿಮ್ಮ ಸಪೋರ್ಟು ನಾನು ಯಾವತ್ತೂ ಮರೆಯಲ್ಲ ಆಲ್ಮೋಸ್ಟ್ ಸಿನ್ಮಾ ನೋಡಿದವರೆಲ್ಲ ಎರಡೆರಡು ಸರಿ ಸಿನ್ಮಾ ಕೂಡ ನೋಡ್ತಾ ಇದ್ದಾರೆ ಅದ್ರ ಬಗ್ಗೆ ನನಗೆ ತುಂಬ ಖುಷಿ ಇದೆ ಚೇತನ್ ಎಕ್ಸ್ ಎನ್ ಎನ್ ಫಹದ್ ಶೂ ಟು ಟ್ವೆಂಟಿ ಎಸ್ ನಿಮ್ಮಲ್ಲಿ ಒಂದು ಒಂದು ರಿಕ್ವೆಸ್ಟು ಇದು ನನ್ನ ಸಿನಿಮಾ ಪ್ರಮೋಷನ್ ಅಂತೂ ಖಂಡಿತವಾಗ್ಲೂ ಮಾಡ್ತಿಲ್ಲ ಒಂದು ಸಾಮಾಜಿಕ ಕಳಕಳಿಯಿಂದ ನಾನೇನು ಸಿನಿಮಾದಲ್ಲಿ ಡ್ರಗ್ ವಿರುದ್ಧ ಹೋರಾಡಿದ್ದೆ ಅದು ನನಗೊಂದು ದೊಡ್ಡ ಸಪೋರ್ಟ್ ಸಿಕ್ಕಿದೆ ಇವತ್ತು ಆ ಸಪೋರ್ಟಿಂದ ಎಲ್ಲರೂ ಕೂಡ ಇವತ್ತು ಎಸ್ ಇದೇನಿದೆ ಈ ಸಿನಿಮಾ ನೋಡಲೇಬೇಕು ನಾನು ಅಂತ ಎಲ್ಲರೂ ಆ ಸಿನಿಮಾನ ನೋಡಿ ಎರಡೆರಡು ಸರಿ ನೋಡಿ ಫ್ಯಾಮಿಲೀಸ್ ನೋಡಿ ಎಷ್ಟೋ ಜನ ಹೆಣ್ಣು ಮಕ್ಕಳು ನೋಡಿ ಎಲ್ಲರೂ ಖುಷಿ ಪಡ್ತಾರೆ ಆ ವಿಷಯದಲ್ಲಿ ನನಗಂತೂ ಅತ್ಯಂತ ಖುಷಿಯಾಗಿದೆ ಮತ್ತು ನಾನು ಕೂಡ ತುಂಬ ಖುಷಿಯಾಗಿದ್ದೀನಿ ವಿಷಯ ಏನು ಅಂದರೆ ಇವತ್ತು ಒಂದು ರಿಹ್ಯಾಬ್ಗೆ ಹೋಗಿ ಅಲ್ಲಿ ಸುಮಾರು ಜನ ಪೇರೆಂಟ್ಸ್ನ ಮೀಟ್ ಮಾಡಿದೆ ಆ ಪೇರೆಂಟ್ಸ್ನ ಮೀಟ್ ಮಾಡಿ ಆ ಪೇರೆಂಟ್ಸ್ ಮಾತಾಡಿದ್ದು ಅವ್ರು ನೋವು ಹೇಳಿಕೊಂಡಿದ್ದು ಅವರೇನು ಈ ಹುಡುಗರು ಈ ಟೈಡಲ್ಲು ಎಸ್ಪೆಷಲಿ ದ ಟೈಡಲ್ ಟೈಡಲ್ ತೊಗೊಂಡು ಹಾಳಾಗ್ತಾರೆ ಅವ್ರ ಬಗ್ಗೆ ಯಾಕಂದರೆ ಈಗಾಗಲೇ ಗಾಂಜಾದ್ ಬಿಡಿ ಗಾಂಜಾದು ನಾವು ಎಷ್ಟು ಓಡಾಡ್ತೀವೋ ಅಷ್ಟು ಒಳ್ಳೇದು ನಾಶ ಮಾಡ್ಬೋದು ಅದ್ರ ಜೊತೆಗೆ ನಾವು ಮುಖ್ಯ ಇವತ್ತು ನಾವೆಲ್ಲ ಸೇರಿ ಎಂಡ್ ಮಾಡಬೇಕಾಗಿರೋದು ಟೈಡಲ್ ಅನ್ನೋ ವಿಷಯನ ನಿಮಗೆ ಗೊತ್ತಿರ್ಬೋದು ಇವತ್ತು ನಾನು ಇನ್ಸ್ಟಾ ಪೇಜಲ್ಲಿ ಟೈಡಲ್ ತಗೊಂಡು ಒಂದೇ ಸೀರಿಂಗಿನ ತುಂಬ ಜನ ಯೂಸ್ ಮಾಡಿ ಒಂದು ಹೆಣ್ಮಗುಗೆ ಎಚ್ ಐ ವಿ ಪಾಸಿಟಿವ್ ಆಗಿರೋದ್ರ ಬಗ್ಗೆ ನಾನು ಪೋಸ್ಟ್ ಮಾಡಿದ್ದೀನಿ ಯುನಿವರ್ಸಿಟಿ ಹೋಗಿ ನಾನು ಇನ್ಸ್ಟಾ ಪೇಜಲ್ಲಿ ನೋಡಿ ಎಚ್ ಐ ವಿ ಪಾಸಿಟಿವ್ ಆಗಿರೋದು ನಿಮಗೆ ಗೊತ್ತಾಗತ್ತೆ ಇಲ್ಲೇನಾಗಿದೆ ಸುಮಾರು ಮಕ್ಕಳಿಗೆ ಈ ಥರ ಎಚ್ ಐ ವಿ ಪಾಸಿಟಿವ್ ಆಗೋ ಚಾನ್ಸಸ್ ತುಂಬ ಇದೆ ಮತ್ತು ಎಚ್ ಐ ವಿ ಪಾಸಿಟಿವ್ ಆಗಿರೋಂಥ ಹುಡುಗರು ಕೂಡ ಇದ್ದಾರೆ ಇವತ್ತು ನಮ್ಮ ಬೆಂಗಳೂರಲ್ಲಿ ಅದಕ್ಕೆಲ್ಲ ಇವತ್ತು ಮೂಲ ಕಾರಣವೇ ಈ ನಾನು ಹೇಳಿದಂಥ ಮಾತ್ರೆ ಟೈಡಲ್ ಅಂತ ಆಗ್ಬೋದು ಅಥವಾ ಅದರ ಸಪೋರ್ಟಿವ್ ಆಗಿ ಸಿಗುವಂಥ ಇನ್ನೊಂದು ಮಾತ್ರೆ ಆಗ್ಬೋದು ಅದರ ಹೆಸರು ಕೂಡ ಇಲ್ಲೇ ಇದೆ ಇವತ್ತು ನಾವು ಬರೀ ಅಂದ್ಕೊಂಡಿದ್ದು ಬೆಂಗಳೂರಲ್ಲಿ ಮಾತ್ರ ಎಲ್ಲ ಕಡೆ ಟೈಡಲ್ಲು ಹಬ್ಬಿ ನೋಡ್ತಾ ಇದ್ದಾರೆ ಅನ್ಕೊ ಹಬ್ಬಿ ಮಾರ್ತಿದ್ದಾರೆ ಅಂತ ಅಂದ್ಕೊಂಡ್ವಿ ಇಲ್ಲ ಇದ್ರ ಹೆಸರು ಟಪಾಲ್ ಅಂತ ಬರೀ ಬೆಂಗಳೂರು ಮಾತ್ರ ಅಲ್ಲ ಬೆಂಗಳೂರಿಂದ ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಚೆ ಕೂಡ ದಾಟಿಬಿಟ್ಟು ಸಣ್ಣ ಸಣ್ಣ ಟೌನ್ನಲ್ಲೂ ಕೂಡ ಆ ಮಕ್ಕಳು ಅಂದರೆ ಆಲ್ಮೋಸ್ಟ್ ಒಂದು ಬಿಲೋ ಸೆವೆಂಟೀನ್ ಇಯರ್ಸಿಂದ ಟ್ವೆಂಟಿ ಟ್ವೆಂಟಿ ಟೂ ಇಯರ್ಸ್ ಒಳಗಡೆ ಇರೋ ಮಕ್ಕಳು ಕೂಡ ತಗೊಂಡು ಚಿತ್ರ ವಿಚಿತ್ರವಾಗಿ ಹೇಳ್ತಾ ಇದ್ದಾರೆ ಅದನ್ನು ಹೋಗಿ ನಾವು ನಾನು ಮತ್ತು ನನ್ನ ಟೀಮೆಲ್ಲ ಹೋಗಿ ಎಲ್ಲೆಲ್ಲಿ ಇದ್ದಾರೆ ಅನ್ನೋ ಒಂದೆರಡು ಜಾಗದಲ್ಲಿ ಲೈವ್ ಆಗಿ ಬೇರೆಯವ್ರನ್ನ ಕಳಿಸಿ ಅಂದರೆ ಅವರು ರೆಗ್ಯುಲರು ನಾವೇರಣ ಹೋದರೆ ಕೊಡಲ್ಲ ಅದಕ್ಕೆ ಸಂಬಂಧಪಟ್ಟಿರೋರು ಅದನ್ನು ಯೂಸ್ ಮಾಡ್ತಿರೋರಿಗೆ ಕೇಳಿದ್ರೆ ಮಾತ್ರ ಕೊಡ್ತಾರೆ ಅದು ಯಾಕಂದರೆ ಅವ್ರಿಗೆ ಅಷ್ಟು ಪರಿಚಯ ಇರುತ್ತೆ ಆ ಥರದ್ದು ಒಂದು ಒಬ್ಬ ನೊಂದಿರೋ ಪುಟ್ಟ ಮಗು ತುಂಬ ಪುಟ್ಟ ಹುಡುಗ ಅವನ್ನ ಕರ್ಕೊಂಡೋಗಿ ನಾವು ಗೊತ್ತಿಲ್ಲದಂಗೆ ಸ್ಟಿಂಗ್ ಆಪ್ರೇಷನ್ ಮಾಡಿ ಬ ಇವತ್ತು ಆ ಮಾತ್ರೆಗಳು ತರಿಸಿದ್ವಿ ನೋಡಿ ಇದೆ ಆ ಮಾತ್ರೆ ಒಟ್ಟು ಎರಡು ಮೆಡಿಕಲ್ ಸ್ಟೋರ್ನಲ್ಲಿ ಅದನ್ನು ಕೊಟ್ಟರು ಹೆಂಗೆ ಎಷ್ಟು ಈಸಿಯಾಗಿ ಕೊಡ್ತಾರೆ ಅಂದರೆ ಪರಿಚಯ ಇದ್ದರೆ ಮಾತ್ರ ಆ ಹುಡುಗರು ಕೊಡ್ತಾರೆ ಆ ಥರ ಎಷ್ಟೋ ಡೈಲಿ ಒಂದು ಮಿನಿಮಮ್ ಒಂದು ನೂರಿಂದ ನೂರೈವತ್ತು ಜನ ಹುಡುಗರು ಹೋಗಿ ತಗೋತಾರೆ ಅಲ್ಲಿ ನೂರು ನೂರೈವತ್ತು ಜನ ಹೋಗಿ ತಗೋತಾರೆ ಅಂದರೆ ಲೆಕ್ಕಾಕುಳಿ ಎಷ್ಟು ಜನ ಇದನ್ನು ಯೂಸ್ ಮಾಡ್ತಾ ಇಲ್ಲ ಅಂತ ಎಲ್ಲಿ ತೊಗೊಂಡ್ರು ಹೆಂಗೆ ತೊಗೊಂಡ್ರು ಯಾವ ಊರಿನಲ್ಲಿ ತೊಗೊಂಡ್ವಿ ಮತ್ತು ಹೆಂಗೆ ನಾವು ಅದನ್ನು ಆಪ್ರೇಟ್ ಮಾಡಿದ್ವಿ ಅನ್ನೋದನ್ನು ನಾನು ವೀಡಿಯೋ ಅರೌಂಡ್ ನೈನ್ ನೈನ್ ತರ್ಟಿ ಒಳಗಡೆ ಆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನನಗೆ ಬೇಕಾಗಿರೋ ಒಂದು ಸಹಕಾರ ಅಂದರೆ ಈ ನಾನು ಬಿಡುವಂಥ ವಿಡಿಯೋನ ವೀಡಿಯೋನ ಎಲ್ಲ ಮಾಧ್ಯಮದವ್ರಿಗೂ ಮತ್ತು ಪೊಲೀಸ್ ಕಮಿಷನರ್ಗೂ ಇದನ್ನು ನಾವು ಅಟ್ಯಾಚ್ ಮಾಡಬೇಕು ಅಟ್ಯಾಚ್ ಮಾಡೋದರಲ್ಲಿ ನಿಮ್ಮಗಳ ಸಪೋರ್ಟ್ ನನಗೆ ಬೇಕು ಯಾಕೆಂದರೆ ನಾನು ಇಷ್ಟು ದಿವಸ ಓಡಾಡ್ತಿದ್ದೀನಿ ನಿನ್ನೆ ಕೂಡ ಒಂದು ಮಾಧ್ಯಮದಲ್ಲಿ ಕೂತು ಮಾತಾಡಿದೆ ಯಾರೂ ಆ್ಯಕ್ಷನ್ ತೊಗೋತಿಲ್ಲ ಸೊ ಹಂಗಾಗಿ ನಾವೆಲ್ಲ ಮನ್ಸು ಮಾಡಿದ್ರೆ ಸ್ಟೂಡೆಂಟ್ಸ್ ಎಲ್ಲ ಮನಸ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಪೊಲೀಸ್ ಕಮಿಷನರ್ ಅವ್ರಿಗೂ ಮುಟ್ಟಿಸ್ಬೋದು ಹೋಮ್ ಮಿನಿಸ್ಟ್ರವ್ರಿಗೂ ಮುಟ್ಟಿಸ್ಬೋದು ನನ್ನಲ್ಲಿ ಒಂದು ಬೇಡಿಕೆ ಏನು ಅಂದರೆ ಪೊಲೀಸ್ ಕಮಿಷನರ್ ಅವ್ರಿಗೆ ದಯಮಾಡಿ ಇವತ್ತಿನ ಯುವ ಪೀಳಿಗೆನ ಉಳಿಸ್ಕೊಡಿ ಸರ್ ತಮ್ಮ ಬಗ್ಗೆ ತುಂಬ ದೊಡ್ಡ ಮಾತಿದೆ ಏನಂದರೆ ನೀವು ತುಂಬ ಡಿಸಿಪ್ಲಿನ್ಡು ಮತ್ತು ತುಂಬ ಸ್ಟ್ರಿಕ್ಟ್ ಆಫೀಸರ್ ಅಂತ ಹೇಳಿ ಎಲ್ಲ ಕಡೆ ಟಾಕ್ ಇದೆ ಹಾಗಾಗಿ ನಾನು ನಿಮ್ಮಲ್ಲಿ ಬೇಡಿಕೆ ಇಡ್ತೀನಿ ನಾನು ಮಾಡುವಂಥ ಈ ವಿಡಿಯೋ ನಿಮ್ಮವ್ರಿಗೂ ತಲುಪಿದರೆ ನಮಗೊಂದು ರೆಸ್ಪಾನ್ಸ್ ಮಾಡಿ ನಾನು ಬಿಡೋ ಆ ವೀಡಿಯೋಗಳು ಎಲ್ಲವನ್ನು ನಿಮಗೆ ಟ್ಯಾಗ್ ಮಾಡ್ತಾರೆ ನೀವು ನೋಡಿ ನಮ್ಗೆ ರೆಸ್ಪಾಂಡ್ ಮಾಡಿ ಅಟ್ಲೀಸ್ಟ್ ನಾವು ರೆಸ್ಪಾಂಡ್ ಮಾಡ್ತಾ ಇದ್ದೀವಿ ಅಂದರೆ ಎಷ್ಟೋ ಜನ ಮಾರೋರು ಕೂಡ ಭಯ ಬಿದ್ದು ಮಾರದೇ ಇರ್ಬೋದು ಯಾಕಂದರೆ ಅಷ್ಟು ಮಕ್ಕಳ ಜೀವನ ನಿಮ್ಮಗಳ ಕೈಯಲ್ಲಿದೆ ಯಾಕಂದರೆ ಕೆಲವು ಕಡೆ ನಾನು ಕೇಳ್ಪಟ್ಟೆ ಕೆಲವರು ನಿಮ್ಮದೇ ಸಿಬ್ಬಂದಿಯ ಒಂದು ಒಂದು ವರ್ಗದವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಕೂಡ ನಾನು ಕೇಳ್ಪಟ್ಟೆ ಅವ್ರದ್ದು ಬೇಕಾದರೆ ಡೀಟೇಲ್ಸ್ ನಾನು ತಮ್ಮನ್ನು ನೇರ ಭೇಟಿಯಾದಾಗ ಹೇಳ್ತೀನಿ ಸೊ ಹಂಗಾಗಿ ಅದೆಲ್ಲ ಎಡಿಟ್ ಮಾಡ್ತಾ ಕೂತಿದ್ದೀನಿ ಎಡಿಟ್ ಆಗಿದ ತಕ್ಷಣ ಅರೌಂಡ ಒಂಬತ್ತರಿಂದ ಒಂಬತ್ತುವರೆ ಒಳಗಡೆ ನಾನು ಈ ಪೋಸ್ಟ್ನ ಹಾಕ್ತೀನಿ ದಯಮಾಡಿ ಎಲ್ಲರೂ ಟು ದ ಪೋಲೀಸ್ ಕಮಿಷ್ನರ್ ಆ್ಯಶ್ಟ್ಯಾಗ್ ಅಂತ ಹಾಕ್ಬೇಕು ಆ್ಯಶ್ ಟ್ಯಾಗ್ ಮಾಡಿ ಪೊಲೀಸ್ ಕಮಿಷ್ನರ್ಗೆ ಇದನ್ನು ದಯಮಾಡಿ ಕಳಿಸ್ಬೇಕು ಟ್ವಿಟ್ಟರು ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಎಲ್ಲ ಎಲ್ಲ ಎಲ್ಲದಕ್ಕೂ ಟ್ಯಾಗ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಮತ್ತೊಂದು ಸರಿ ಹೇಳ್ತೀನಿ ಪೊಲೀಸ್ ಕಮಿಷನರ್ ಅವ್ರಿಗೆ ಇದನ್ನು ಟ್ವಿಟ್ಟರು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕು ಎಲ್ಲದರಲ್ಲೂ ಟ್ಯಾಗ್ ಮಾಡಿ ಅಂತ ಕೇಳ್ಕೊತೀನಿ ಆಲ್ರೆಡಿ ಕೆಲಸ ನಡೀತಾ ಇದೆ ಎಲ್ಲ ಎಡಿಟ್ ಮಾಡಿ ಅರೌಂಡ್ ನೈನ್ ಓ ಕ್ಲಾಕ್ ಐ ಥಿಂಕ್ ಎಕ್ಸಾಕ್ಟ್ಲಿ ನೈನ್ ಓ ಕ್ಲಾಕ್ಗೆ ಆ ವಿಡಿಯೋನ ರಿಲೀಸ್ ಮಾಡ್ತೀನಿ ನೀವು ನೋಡ್ಬೋದು ಥ್ಯಾಂಕ್ ಯು ವೆರಿ ಮಚ್ ಎಲ್ಲರಿಗೂ ಇದನ್ನು ವಿಷಯ ಮುಟ್ಟಿಸಿ ವಿಷಯ ಮುಚ್ಚಿಸಿ ವೆಯ್ಟ್ ಮಾಡ್ತಾಯಿರಿ ಎಲ್ಲರೂ ಅದನ್ನು ಟ್ಯಾಗ್ ಮಾಡೋಣ ಥ್ಯಾಂಕ್ ಯು